Good evening friends. ಇಂಗ್ಲೀಷಲ್ಲಿ ಒಂದು ಶಬ್ದಕ್ಕೆ ಎರಡು ಮೂರು ಅರ್ಥಗಳಿರ್ತವೆ. ಆದರೆ ನಾನು ಈಗ ಹೇಳ್ತಿರೋದು ಎರಡು ಅರ್ಥವಿರುವ ಶಬ್ದಗಳನ್ನ ಹೇಳ್ತಾ ಇದ್ದೀನಿ. ಅದನ್ನೇ ಇಂಗ್ಲೀಷಲ್ಲಿ list of double meaning words English ಇದೆ. ಅವುಗಳು ಯಾವುವು ಅಂತ ಬೆಳಗ್ಗೆ ಹೇಳಿದ್ದೀನಿ. ಈಗ ಆಲ್ರೆಡಿ ಮೂರು ಕ್ಲಾಸ್ ಆಗಿದೆ. ಇವತ್ತು ಇವತ್ತು ಕೂಡ ಮುಂದುವರಿಸ್ತಾ ಇದ್ದೀನಿ. ಮೊದಲನೇ ವರ್ಡು ರೆಕಾರ್ಡ್. ಇವತ್ತು ವರ್ಡು ರೆಕಾರ್ಡಲ್ಲಿ ಹಾಡು ಮುದ್ರಿಸುವುದಾಗುತ್ತೆ ಅಥವಾ ಅಥವಾ ಯಾವುದನ್ನಾದರೂ ಮುದ್ರಿಸುವುದಕ್ಕಾಗಿ ನಾವು ರೆಕಾರ್ಡ್ ಮಾಡಬೇಕು. ನಂತರ ಮುಂದಿನ ಶಬ್ದ ಎಂಟ್ರೆನ್ಸ್ ಅಂದರೆ ಪ್ರವೇಶ ದ್ವಾರ. ಹಾಗೆ ಎಂಟ್ರೆನ್ಸು ಅಂತ ನಾವು ಉಪಯೋಗ ಮಾಡಿದಾಗ ಅದು ಅರ್ಥ ಆಸಕ್ತಿದಾಯಕ ಅಂತ ಆಗುತ್ತೆ. ನಂತರ ಪ್ರೆಸೆಂಟ್ ಅಂದರೆ ಉಡುಗೊರೆ ಕೊಡುವುದು ಅಂತ ಆಗುತ್ತೆ. ಪ್ರೆಸೆಂಟ್ ಅಂದರೆ ಉಡುಗೊರೆ, ಪ್ರೆಸೆಂಟ್ ಅಂದರೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಉಡುಗೊರೆ ಸಾರಿ ಕೊಡುವುದು ಅಂತ ಅಷ್ಟೇ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಏನೇನೋ ಲಾಭ ಇದೆ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. My last word is thank you very much.